ದೇಶದಲ್ಲಿ ಮೊನ್ನೆ ಡೆಲ್ಲಿಯಲ್ಲಿ ಉಗ್ರರ ದಾಳಿ ಆಯಿತು. ಈ ದಾಳಿಯನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಯಾವ ಉಗ್ರರು ದೇಶದಲ್ಲಿ ಹತ್ತು ಜನವನ್ನೇ ಸಾಯಿಸಿದ್ರು, ಅದೇ ಸ್ಥಳದಲ್ಲಿ ಹದಿಮೂರು ಜನ ಬ್ಯಾಂಗ್ಳೂರು ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾರೆ ಪಾಕಿಸ್ತಾನಿಗಳು. ಅಂಥವ್ರನ್ನ ಶೂಟ್ ಅಂಡ್ ಸೈಟ್ ಮಾಡಬೇಕು. ಯಾಕಂದ್ರೆ ದೇಶದ್ರೋಹ ಯಾರು ಮಾಡ್ತಾರಲ್ಲ ಅವರೆಲ್ಲ ನಮ್ಮ ದೇಶ ವಿರೋಧಿಗಳೇ. ಈ ಸಂದರ್ಭಗಳನ್ನ ಬಂದಾಗ ದೇಶದ ರಾಜಕಾರಣಿಗಳು ಒಟ್ಟಿಗೆ ಇರಬೇಕು. ನೀವು ಅಲ್ಲಿ ರಾಜಕೀಯ ತರಬೇಡ್ರಿ ದಯವಿಟ್ಟು. ಯಾಕಂದ್ರೆ ನಾವು ಇವತ್ತು ಇರ್ತೀವಿ, ನಾಳೆ ನಾವು ಹೋಗೋರೆ, ನಾವೆಲ್ಲ ಸಾಯೋರೆ, ನಮ್ಮ ಮಕ್ಕಳು ನಮ್ಮ ನಮ್ಮ ವಂಶ ಇಲ್ಲಿ ಇರಬೇಕಾಗತ್ತೆ. ಅದಕ್ಕೋಸ್ಕರ ಆ ಭಯೋತ್ಪಾದನೆ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಯಾರು ಮಾಡಿದರೂ ಕೂಡ ದೇಶದ್ರೋಹ ಮಾಡಿದರೆ ಅದು ದೇಶದ್ರೋಹವನ್ನೇ. ಹಾಗಾಗಿ ಸ್ಟಾಲಿನ್ ಅವರು ಅಂದವರಾಗಲಿ ಯಾರಾಗಲಿ ಸನಾತನ ಧರ್ಮದ ವಿರುದ್ಧ ಮಾತನಾಡುವವರು ಈ ದೇಶದಲ್ಲಿ ಇರೋದಕ್ಕೆ ಲಾಯಕಿರಲ್ಲ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಈ ದೇಶ ಎಲ್ಲರನ್ನೇ ಕೂಡ ಸೇರಿಸಿಕೊಂಡಿರ್ತಕ್ಕಂಥ ದೇಶ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಪಾರ್ಸಿ ಎಲ್ಲರೂ ನಮ್ಮವರೇ. ಭೌಗೋಳಿಕವಾಗಿ ನಾವೆಲ್ಲರೂ ಹಿಂದೂಗಳೇ. ಪೂಜ್ಯ ಸ್ವಾಮೀಜಿಗಳೆಲ್ಲರೂ ಹೇಳಿದಾರಲ್ಲ, ಆಚಾರ ಅನುಷ್ಠಾನದಲ್ಲಿ ಮತ್ತೊಂದು ಇರಬಹುದು, ಆದರೆ ಈ ದೇಶದಲ್ಲಿ ಹುಟ್ಟಿದವರು ಎಲ್ಲರೂ ಕೂಡ ಹಿಂದೂಗಳೇ ಎಂತಕ್ಕಂಥದಕ್ಕೆ ಯಾವುದು ಕೂಡ ಇಲ್ಲ. ಹಾಗಾಗಿ ಸ್ಟಾಲಿನ ಹೇಳಿಕೆ ಅದೆಲ್ಲವನ್ನೇ ಕೂಡ ರಾಜಕೀಯ ಪ್ರೇರಿತವಾದ ಹೇಳಿಕೆಯನ್ನು ಬಿಟ್ಟು ಅವರು ಅವರ ಮೇಲೆ ಕೂಡ ಕೇಸು ಆಗಿದೆ. ಎರಡು ಮೂರು ಕಡೆ ಕೇಸು ಮೊನ್ನೆ ಕೂಡ ಆಗಿದ್ದಾವೆ. ಸರ್ಕಾರ, ಕೇಂದ್ರ ಸರ್ಕಾರ ಕಟ್ಟುನಿಟ್ಟಿನ ಕ್ರಮವನ್ನೇ ತೆಗೆದುಕೊಳ್ಳಬೇಕು ಅಂತಕ್ಕಂಥ ಬಗ್ಗೆ ನಾನು ಅವ್ರು ಹೇಳ್ತೀವಿ. ಮತ್ತೆ ಇನ್ನೊಂದು ಹೇಳ್ತೇನೆ, ಇದು ಔಟ್ ಆಫ್ ಸಬ್ಜೆಕ್ಟ್. ಈಗ ನೋಡಿ, ಕೇಂದ್ರ ಸರ್ಕಾರ ಬಿಜೆಪಿಯವರು ಬಂದು ಎಷ್ಟು ವರ್ಷ ಆಯಿತು? ಹನ್ನೆರಡು ವರ್ಷ, ಹನ್ನೊಂದು ಹನ್ನೊಂದು ವರ್ಷ ಆಯಿತು. ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ದೇಶದಲ್ಲಿ ಹತ್ತಾರು ಲಕ್ಷಾಂತರ ಸ್ವಾಮೀಜಿಗಳಿದ್ದಾರೆ. ಕರ್ನಾಟಕ ವಿಷಯಕ್ಕೆ ಬಂದ್ರೆ ಇವತ್ತು ಕೂಡ ಟೋಲ್ಗೇಟುಗಳಲ್ಲಿ ಪೂಜ್ಯ ಸ್ವಾಮೀಜಿಗಳನ್ನು ಅವ್ರಿಗೆ ಫ್ರೀಯಾಗಿ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನೇ ಇಲ್ಲ. ಇವತ್ತು ಸ್ವಾಮೀಜಿಗಳು ಎದಕ್ಕೋಸ್ಕರ ಪ್ರವಾಸ ಮಾಡ್ತಾರೆ? ಈ ದೇಶ, ಈ ಧರ್ಮಕ್ಕೋಸ್ಕರ ಪ್ರವಾಸ ಮಾಡ್ತಾರೆ, ಜೀವನವನ್ನು ಮುಡುಪಾಯಿಟ್ಟು ಮಾಡ್ತಾರೆ. ಅಟ್ಲೀಸ್ಟ್ ಆ ಟೋಲ್ಗೇಟ್ಗಳಲ್ಲಿ ಆದರೂ ಕೂಡ ಅವ್ರನ್ನ ಫ್ರೀಯಾಗಿ ಕಳಿಸಬೇಕು ಅಂತಕ್ಕಂಥ ಯೋಜನೆಯು ಕೂಡ ಯಾರು ಮಾಡಲಿಲ್ಲ, ಕೇಂದ್ರ ಸರ್ಕಾರ ಮಾಡಲಿಲ್ಲ. ನಾನು ಮನವಿ ಮಾಡ್ತಾ ಇದ್ದೇನೆ, ಪೂಜ್ಯ ಸ್ವಾಮೀಜಿಗಳನ್ನ ಫ್ರೀಯಾಗಿ ಬಿಡ್ತಕ್ಕಂಥ ಕೆಲಸ ನಿತಿನ್ ಗಡ್ಕರಿ ಅವರು ನಿರ್ಣಯ ತೆಗೆದುಕೊಳ್ಳಬೇಕು. ಹಾಗೆ ನೀವು ನೋಡಿ, ಬ್ಯಾಂಕ್ ಥೈಲ್ಯಾಂಡ್ ಏರ್ಪೋರ್ಟ್ ಆಗಲಿ, ನಾನು ಔಟ್ ಆಫ್ ಕಂಟ್ರಿ ತುಂಬಾ ಅಡ್ಡಾಡ್ತಾ ಇದ್ದೇನೆ. ಆ ಸಂದರ್ಭದಲ್ಲಿ ಆಫ್ರಿಕಾ ಆಗಲಿ, ಬ್ಯಾಂಕಾಕ್ ಆಗಲಿ, ಥೈಲ್ಯಾಂಡ್ ಆಗಲಿ, ಎಲ್ಲ ಕೂಡ ಪ್ರಿವಿಲೇಜ್ ಅಂತ ಒಂದು ಕೊಡ್ತಿರ್ತೀವಿ. ನಮ್ಮ ದೇಶದಲ್ಲಿ ಇದೆ. ಅದರಲ್ಲಿ ಸ ಮಾಂಗ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ ಸನ್ಯಾಸಿಗಳಿಗೆ. ಆ ದೇಶಗಳ ಏರ್ಪೋರ್ಟ್ಗಳಲ್ಲಿ ಪ್ರಿವಿಲೇಜ್ ಕೊಟ್ಟಿದ್ದೀವಿ. ಈ ದೇಶ, ಧರ್ಮ, ಹಿಂದುತ್ವ ಎಲ್ಲ ಪ್ರತಿಪಾದನೆ ಮಾಡುವ ಬಿಜೆಪಿ ಯಾಕೆ ಈ ರೀತಿಯೊಂದೊಂದು ಯೋಚನೆ ಮಾಡುವುದಿಲ್ಲ? ಪೂಜ್ಯ ಸ್ವಾಮೀಜಿಗಳಿಗೆ ಈ ತರ ಘಟನೆಗಳೆಲ್ಲ ಅವರಿಗೆ ಕನ್ಸ ಅವ್ರನ್ನ ಫ್ರೀಯಾಗಿ ಕಳಿಸ, ಉಚಿತವಾಗಿ ಕಳಿಸ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಅಷ್ಟೇ ಅಲ್ಲ, Ex M L A, ex M ಪಿಗಳು ಬರುವಾಗ ಆ ಟೋಲ್ಗೇಟ್ನ ಪ್ರತಿನಿಧಿಗಳು, ಆ ಆ ಸಂಬಂಧಪಟ್ಟವರು ತಲೆಬಾಗಿ ಮತ್ತು ಬೆನ್ನು ಎಲ್ಲಿವರೆಗೂ ಬಾಗುವಾಗ ಅಲ್ಲಿವರೆಗಾಗಿ ನಮಸ್ಕಾರ ಮಾಡಿ ಕಳಿಸ್ತಾರೆ. ಯಾಕೆ ಇಂಥ ಸ್ವಾಮೀಜಿಗಳನ್ನ ಟೋಲ್ಗೇಟಲ್ಲೇ ನಿಲ್ಲಿಸಿ ಅವ್ರಿಗೆ ಹಿಂಸೆ ಮಾಡಿ ಈ ರೀತಿಯಲ್ಲಿ ಆಯ್ತು? ದೇಶ ಭಾರತ ದೇಶ, ಸನಾತನ ಧರ್ಮವನ್ನಿರ್ತಕ್ಕಂಥ ದೇಶ. ಇಲ್ಲಿ ಸ್ವಾಮೀಜಿಗಳಿಗೆ ಬೇರೆ ದೇಶ ಕೊಡತಕ್ಕಂಥ ಜಾಸ್ತಿ ಗೌರವವನ್ನು ಸಿಗಬೇಕಿತ್ತು. ಆದರೆ ಅದು ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ. ಮುಂದಿನ ದಿನಗಳಲ್ಲಿ ಇದೂ ಕೂಡ ಮುಂದೆ ನಮ್ಮ ಹೋರಾಟಗಳಾಗುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.